ಗೌರಿಬಿದನೂರು ತಾಲೂಕು ಮಟ್ಟದ ತ್ರೈಮಾಸಿಕ ಸಭೆಯನ್ನ ತಾಲೂಕು ಮಟ್ಟದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಇದರ ಅಧ್ಯಕ್ಷತೆಯನ್ನ ಶಾಸಕರಾದ ಪುಟ್ಟಸ್ವಾಮಿ ಗೌಡ್ರ ಸಮ್ಮುಖದಲ್ಲಿ ನಡೆಸಲಾಗಿದೆ. ಅವಿನಾಶ್ ಎಆರ್.
ಸರ್, ಅದೇ ಸರ್, ಅಲ್ಲಿ ಯಾರು ಅಪ್ಲೈ ಇದು ಗೌರ್ಮೆಂಟ್ ಇಂದ ಈಗ ಕಾಲ್ ಮಾಡಿದ್ದಾರೆ ಸರ್, ಬಟ್ ಇನ್ನ ಯಾರು ಅಪ್ಲೈ ಮಾಡಿಲ್ಲ ಸರ್. ಅಲ್ಲಿ ಒಬ್ಬ ಪೀಡಿಯಾಟ್ರಿಷಿಯನ್ ಬೇಕು, ಒಬ್ಬರು ಗೈನಕಾಲಜಿಸ್ಟ್ ಬೇಕು ಸರ್, ಒಬ್ರು ಅನಸ್ಥೆಟಿಸ್ಟ್, ಒಬ್ಬ ಡೆಂಟಿಸ್ಟ್ ಬೇಕು ಸರ್. ಆಮೇಲೆ ಹಂಗೆ ಒಬ್ರು ಇವ್ರು ಬೇಕು, ಅಂದ್ರೆ M B B S doctor ಬೇಕು ಸರ್. ಐದು ಜನ ಬೇಕು. ಬಟ್ ಕಾಲ್ ಆಗಿದೆ ಸರ್, ಬಟ್ ಯಾರು ಅಪ್ಲೈ ಮಾಡಿಲ್ಲ ಸರ್ ಇನ್ನ.
ಈಗ ನೀವೇ ಡಿ ಎಚ್ ಒ ಮೂಲಕ ಡಿಮ್ಯಾಂಡ್ ಮಾಡಿಸಿ, ಯಾಕಂದ್ರೆ ಗಮನಕ್ಕೆ ಸರ್ಕಾರ ಗಮನದಲ್ಲಿದೆ, ಸಿಬ್ಬಂದಿ ಕೊರತೆ ಇದೆ, ತೊಂದರೆ ಇದೆ ಅಂತ ಗಮನಕ್ಕಿದೆ.
ಆಯ್ತು ಆಯ್ತು
ನೀವು ಕೂಡ ಅಲ್ಲಿ ಒತ್ತಡ ಹಾಕಬೇಕು ಇವ್ರ ಮೂಲಕ.
ಆಯ್ತು
ಹಾಗೇನೆ ಇನ್ನೊಂದು, ಇಡ್ಗೂರ್ನಲ್ಲಿ ಆ, ವಸತಿ ಗೃಹ ಐತೆ, ಆದ್ರೂ ಕೂಡ ಅಲ್ಲಿ ಸೂಕ್ತ ಸಿಬ್ಬಂದಿನ ನಿಯೋಜನೆ ಮಾಡಿಲ್ಲ ಅನ್ನೋತ ಅಲ್ಲಿ ಲೋಕಲೈಟ್ಸ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಏನ್ ಮಾಡಿದೆ ಅದಕ್ಕೆ?
ಸರ್.
ಇಡಗೂರು ಇಡಗೂರಿನಲ್ಲಿ
ಫಸ್ಟ್ ಫಸ್ಟ್ ಅದು ಟ್ರಸ್ಟ್ ಅಲ್ಲಿ ಇತ್ತು ಸರ್, ಅವಾಗ ಅಲ್ಲೇ ಇತ್ತು ಸರ್. ಇವಾಗ ನಮ್ಗೆ ಅಲ್ಲಿ ಇವರೇ ಸ್ಟಾಫೇ ತುಂಬಾ ಕೊರತೆ ಇದೆ ಸರ್. ಅಲ್ಲಿ ಒಬ್ಬರೇ ಒಬ್ರು ಸಿ ಎಚ್ ಒ ಇದ್ದಾರೆ, ಒಬ್ರು ಪಿ ಎಚ್ ಸಿ ಇದ್ದಾರೆ ಅಷ್ಟೇ ಸರ್. ಆಮೇಲೆ ಡಾಕ್ಟರ್ ಬಂದ್ಬಿಟ್ಟು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಆಶಾ ಬೇರೆ ಯಾರು ಯಾವ ಸ್ಟಾಫ್ ಇಲ್ಲ ಸರ್, ಎಲ್ಲ ಡೆಪ್ಯುಟೇಷನ್ ಮೇಲೆ ಹೋಗ್ತಾ ಇದ್ದಾರೆ. ಸ್ಟಾಫ್ ನರ್ಸ್ ಇಲ್ದಿರೋದಕ್ಕೆ ಎವ್ರಿ ಪಿ ಎಚ್ ಸಿ ಇಂದ ವಾರಕ್ಕೆ ಒಂದೊಂದ್ ದಿವಸ ಸ್ಟಾಫ್ ನರ್ಸ್ ನ ಡೆಪ್ಯೂಟ್ ಮಾಡಿದೀವಿ ಸರ್. ಆಮೇಲೆ senior health official health worker ಇಲ್ಲ ಅನ್ನೋದಕ್ಕೆ ಅಲ್ಕಾಪುರದಿಂದ ಡೆಪ್ಯೂಟ್ ಮಾಡಿದೀವಿ. ಲ್ಯಾಬ್ ಟೆಕ್ನಿಷಿಯನ್ಗೆ ವಾರಕ್ಕೆ ತ್ರೀ ಡೇಸ್ ಟೂ ಡೇಸ್ ಏನೋ ಹಾಕಿದೀವಿ ಸರ್. ಹೊಸೂರಿಂದ ಹೋಗ್ತಾರೆ. ಸೊ ಎಲ್ಲ ಡೆಪ್ಯುಟೇಷನ್ ಮೇಲೆ ಇದ್ದಾರೆ ಸರ್. ಅಲ್ಲಿ ಸ್ಟಾಫ್ ತುಂಬಾ ಕೊರತೆ ಇದೆ ಸರ್.
ಯಾರೋ ಯಾರು ಇಲ್ಲ ಅಂತಂದ್ರೆ ಇದು ಅಲ್ಲಿ ಇಷ್ಟ ಎಲ್ಲ ಇದ್ದು ವಸತಿ ಗೃಹ ಇದ್ರು ಕೂಡ ಒಬ್ರು ಯಾರೋ ಇಲ್ಲ ಅಂತಂದ್ರೆ ಯಾವಾಗಲೂ ತುಂಬಾ ಕಷ್ಟ ಆಗ್ತದೆ. ನೈಟಲ್ಲಿ ಏನೋ ಪ್ರಾಬ್ಲಮ್ ಆಯ್ತು, ಹೆರಿಗೆ ಯಾವ್ದು ಇದು ನಾವು ಲೇಡೀಸ್ಗೆ ಯಾರೋ ಒಬ್ರು ಇರ್ಲೇ ಕಂಪಲ್ಸರಿ ಒಬ್ರು ಇರ್ಬೇಕಾಯ್ತು. ನೋಡಿ, ಅದು ಯಾರೋ ಇಬ್ರು ಸಿಬ್ಬಂದಿನ ಯಾರು ಒಂದು ವ್ಯವಸ್ಥೆ ಮಾಡಿದ್ವಿ. ಹಾಗೇನೆ ಸಿಬ್ಬಂದಿ ಒಂದು ಕೊರತೆ ಅಂತೇಳಿ ಈಗ ಎಲ್ಲಿ ಸಿಬ್ಬಂದಿಗಳಿದ್ದಾರೆ ಅಲ್ಲೂ ಕೂಡ ಸರಿಯಾಗಿ ಸಾಯಂಕಾಲ ತನಕ ಇರಕ್ಕಲ್ಲ ಅಂತ ಲೇಟಾಗಿ ಹೋಗ್ತಾರೆ, ಲೇ ಬೇಗ ಹೊರಟು ಹೋಗ್ತಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಹನ್ನೆರಡು ಗಂಟೆಗೆ ಬರ್ತಾರೆ, ಮೂರು ಗಂಟೆಗೆ ಹೊರಟು ಹೋಗ್ತಾರೆ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಅಂತಂದ್ರೆ ಸರಿ ಮಾಡಿ, ಹೋಗಿ ಸಿಬ್ಬಂದಿ ಕೊರತೆ ಏನೋ ಒಂದು ಇರುತ್ತೆ ಸರಿ, ಸಿಬ್ಬಂದಿ ಇರೋ ಜಾಗದಲ್ಲೂ ಕೂಡ ಕರೆಕ್ಟಾಗಿ ಕೆಲಸ ಮಾಡುವಂತ ವ್ಯವಸ್ಥೆ ಮಾಡಿಸಿ.
ಓಕೆ ಆಯ್ತು ಸರ್. ಬಯೋಮೆಟ್ರಿಕ್ ಮಾಡಿದ್ದಾರೆ ಸರ್ ಅದು. ಆಮೇಲೆ ಇವಾಗ ಕ್ಯಾಂಪ್ಸ್ ಅಂತ ತರ್ತಾರೆ ಸರ್ ಕರ್ನಾಟಕ.
ಬಯೋಮೆಟ್ರಿಕ್ ಮಾಡಿ ನೀವೆಲ್ಲ ಚೆಕ್ ಮಾಡಿಸಿ ಕರೆಕ್ಟಾಗಿ ಇದೆ ನೋಡಿ.
ಆಯ್ತು, ಮಾಡಿ
ಹನ್ನೆರಡು ಗಂಟೆಗೆ ಹೋಗಿ ಮೂರು ಗಂಟೆಗೆ ಬಂದ್ರೆ ಒಂದು ಏನು ಸರ್ವಿಸ್ ಕೊಟ್ಟಾಗುತ್ತೆ?
ಮಾಡಿಸ್ತೀನಿ.
ಅದನ್ನು ಅಟೆಂಡ್ ಮಾಡಿ, ಗಮನ ಇಟ್ಕೊಳ್ಳಿ.
ಆಯ್ತು ಆಯ್ತು.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.